ಮುಲ್ಬ ತಾಲೂಕಲ್ಲಿ ಹುಟ್ಟಿ ಬೆಳೆದಂಥ ಆಂಜನೇಯ ಪ್ರಸಾದ್ ಅಂಜು ಬಾಸ್ ಅಂತ ರೀತಿಯನ್ನು ಕರೆಯುವಂಥ ನಮ್ಮ ಹುಡುಗ ಅಂಜು ಬಾಸ್ಗೆ ಇವತ್ತು ಅಂದರೆ ಆರನೇ ತಾರೀಕು ಹುಟ್ಟಹಬ್ಬ ಆಚರಿಸ್ಕೊಂಡು ತುಂಬ ಸಂಭ್ರಮದಿಂದ ಎಲ್ಲ ಬೆಲ್ವಿಷರ್ಸು ಸ್ನೇಹಿತರು ಚೆನ್ನಾಗಿದೆ ಅಂಜು ಬಾಸ್ ಅಂತ ಇದಕ್ಕೆ ಆಂಜನೇಯ ಪ್ರಸಾದ್ ಅಂತ ಹೆಸರು ಅಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡು ನಾ ಬರಬೇಕು ತಾವು ದೊಡ್ಡ ಆಶೀರ್ವಾದ ಮಾಡಬೇಕಂದಾಗ ನಮ್ಮ ಮುಲಭಾವ ತಾಲೂಕು ಜನತೆ ಪರವಾಗಿ ಅವರ ತಂದೆ ತಂದೆ ಆಶೀರ್ವಾದ ನಮ್ಮ ಸದಾ ನಮ್ಮ ಅಂಜು ಇರ್ತಾ ಇದೆ ಅಂತ ಹೇಳ್ತಾ ಆಮೇಲೆ ಯಾಕೆಂದರೆ ಮುಖ್ಯವಾಗಿ ಜನ ವಿಶ್ವಾಸ ಕಳ್ಕೊಬೇಡ ಬಿಕ್ಕಿದೆಲ್ಲ ಕೊಟ್ಟಿದ್ದ ದೇವರು ಹಣ ಐಸ್ಪೆಲ್ಲ ಕೊಟ್ಟಿದ್ರೆ ಆರೋಗ್ಯ ಕಾಪಾಡಿಕೆ ಹೇಳ್ಕೋಬೇಕಾಗಿಲ್ಲ ಯಾಕಂದ್ರೆ ತುಂಬ ಮುದು ಸ್ವಭಾವ ಇವಾಗೆಲ್ಲ ಮಧ್ಯಾಹ್ನ ಅಷ್ಟೇ ಎಲ್ಲೇ ಆಗಲಿ ಹಣ ಅವ್ರೆ ಹಂಗಾಗಿ ಇಲ್ಲ ಇಷ್ಟು ಜನ ಬರಲ್ಲ ಹಂಗಾಗಿ ಈ ಜನ ಆಶೀರ್ವಾದ ಸದಾ ನಮ್ಮ ಹುಡುಗಿನ ಇಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ವಾಹನಿ ಮುಖ ಅಂತ ನಾವು ಆಶೀರ್ವಾದ ಮಾಡ್ತಾ ಇದ್ದೀನಿ ಮುಂದೆ ಜವಾಬ್ದಾರಿ ಹೇಗಿರುತ್ತೆ ಮುಂದೆ ಜವಾಬ್ದಾರಿ ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಯಾಕಂದರೆ ಇವಾಗ ಕಾಂಗ್ರೆಸ್ ಪಕ್ಷ ಅಂತ ಅದಕ್ಕೆ ಒಂದು ಹೈಕಮಾಂಡಲ್ಲಿ ಇಡ್ತಾರೆ ನಿಜವಾಗಲೂ ಅವಕಾಶ ಬಂದಾಗ ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆ ಡಿಸಿಷನ್ ತಗೊಳಕ್ಕೆ ಹೈಕಮಾಂಡ್ರ ಮುಖಾಂತರ ನಾವೆಲ್ಲ ಒಂದು ಒಳ್ಳೆ ಕ್ರಮ ತೊಗೊಳ್ತೀವಿ ಅಂತ ಬೇಕಾ ಆಶ್ವಾಸ ಕೊಡ್ತೀನಿ ನಾವು